फ्लैक् ंगल पढ़े हलो कंगल प न யாக்கரா அந்த એ રે બોલ કા એ સુન લે તક એ લે કર એ આસ્પતાલ માં જા ઇડિયા ઇડિયા એ લે કર એ ಇವತ್ತು ನಮ್ಮ ಶಿಟ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಇವತ್ತು ಪ್ರತಿಯೊಬ್ಬ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರು ಫಲಾನುಭವಿಗಳು ಎಲ್ಲರೂ ಕೂಡ ಇವತ್ತು ನಮ್ಮ ಹೆಲ್ತ್ ಮಿನಿಸ್ಟ್ರು ಮತ್ತು ಡಿಸ್ಟಿಕ್ಟ್ ಮಿನಿಸ್ಟರ್ ಅವರು ಇಬ್ಬರು ಬಂದಿದ್ದರು ಇವತ್ತು ಆ ಹಾಸ್ಪಿಟ್ಲ್ ಉದ್ಘಾಟನಾ ಕಾರ್ಯಕ್ರಮಗಳು ಹಾಗೂ ಐದು ಕಾರ್ಯಕ್ರಮಗಳು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಹಾಗಾಗಿ ಇವತ್ತು ಶಿಡ್ಲಿಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಆಗಮಿಸಿದಂಥ ಎಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೂ ಕಾರ್ಯಕರ್ತರಿಗೂ ಹಾಗೂ ಎಲ್ಲ ಫಲಾನುಭವಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲ ಈಗ ಎಲ್ಲಿ ಐಸೋಲೆ ಇದರದು ಐ ಸಿ ಯು ಘಟಕಗಳ ಉದ್ಘಾಟನೆ ಮತ್ತು ಮೇಲೂರಲ್ಲಿ ಹಾಸ್ಪಿಟ್ಲು ಇದಕ್ಕೆ ಒಂದು ಶಂಕುಸ್ಥಾಪನೆ ಬಶ್ಟಿದು ಹಾಗೂ ಇನ್ನೂ ಈ ಥರ ಎರಡು ಕಾರ್ಯಕ್ರಮಗಳು ಕೂಡ ಇವತ್ತು ಆಯಿತು ಹಾಗಾಗಿ ಇವಾಗ ಇಲ್ಲಿ ಹೆಚ್ಚಿನ ಸೌಲಭ್ಯಗಳಲ್ಲಿ ಒದಗಿಸ್ತಾ ಇರೋದ್ರಿಂದ ಈ ಬೆಂಗಳೂರಿಗೆ ಹೋಗುವಂಥ ಕಷ್ಟಗಳು ಸ್ವಲ್ಪ ಸುಧಾರಿಸ್ತಿಲ್ಲಿ ಹಾಗಾಗಿ ನಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಒಳ್ಳೆ ಹೈಟೆಕ್ ಟೆಕ್ ಇಲ್ಲಿ ಕಟ್ಕೊಡ್ತೀವಿ ಅಂತ ನಮ್ಮ ಹೆಲ್ತ್ ಮಿನಿಸ್ಟ್ರು ಇವತ್ತು ಆಶ್ವಾಸನೆ ಕೊಟ್ಟಿದ್ದಾರೆ ಹಾಗಾಗಿ ತುಂಬ ಸಂತೋಷ ಆಯಿತು ಯಾರೆಲ್ಲ ಆಗಮಿಸಿದ್ರು ಅವ್ರಿಗೆ ಮತ್ತೊಮ್ಮೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀನಿ ಅದೇ ರೀತಿ ಇವತ್ತು ಅಲ್ಲಿ ಸ್ವಲ್ಪ ಏನೋ ಒಂಥರ ಗೊಂದಲ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ತಿಳ್ಕೊಂಡ್ರು ಯಾವುದೇ ಥರದ ಗೊಂದಲ ಇಲ್ಲ ಇಂದಿನಿಂದ ಪದ್ಧತಿಯಂತೆ ಇವತ್ತು ಮಿನಿಸ್ಟ್ರುಗಳು ಬರುವಾಗ ನಾವು ರಿಸೀವ್ ಮಾಡಿಕೊಂಡು ಕಾಂಗ್ರೆಸ್ ಭವನಕ್ಕೆ ಕರ್ಕೊಂಡು ಹೋಗಿ ಅವ್ರು ನಮ್ಮ ಅತಿಥಿ ಏನು ಕೊಡಬೇಕು ಆತಿಥ್ಯನ ಸ್ವೀಕಾರ ಮಾಡ ಕೊಟ್ಟು ಅವರು ಸ್ವೀಕಾರ ಮಾಡಿದ್ರು ಅಲ್ಲಿಂದ ಕಾರ್ಯಕ್ರಮಕ್ಕೆ ಹೋದರು ಹೋಗ್ಬೇಕಾದಾಗಲ್ಲಿ ನಮ್ಮ ನಮ್ಮದೇ ಕಾಂಗ್ರೆಸ್ ಮುಖಂಡರಾದ ಪುಟ್ಟ ಅಂಜಿನಪ್ಪಣ್ಣ ಅವರು ಕಡೆ ಅವರ ಒಂದಷ್ಟು ಕಾರ್ಯಕರ್ತರು ಅವರು ಕೂಡ ನಾವು ಒಂದು ಸಾರಿ ಗಾರ್ಲ್ಯಾಂಡ್ ಮಾಡಬೇಕು ಅನ್ನೋ ಒಂದು ಇದನ್ನು ವ್ಯಕ್ತಪಡಿಸಿದ್ರು ಆ ಗಾರ್ಲ್ಯಾಂಡ್ ಮಾಡಿಬಿಟ್ಟು ಅಲ್ಲಿಂದ ಹೊರಟ್ವಿ ಅದು ಬಿಟ್ಟರೆ ಬೇರೆ ಥರದ ಯಾವುದೇ ಗೊಂದಲಗಳಿಲ್ಲ ನಾನಾಗಲಿ ಪುಟ್ಟ ಅಂಜನಪ್ಪನವರಾಗಲಿ ಅಣ್ಣ ಅಣತಮಂದರುಗಳ ಥರ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಇಬ್ಬರೂ ಕೂಡ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಇರ್ಬೋದು ಪಕ್ಷದವ್ರಿಗೋಸ್ಕರ ನಾವು ಯಾವತ್ತೂ ಕೂಡ ಯಾವುದೇ ಥರ ತೊಂದರೆಗಳಾಗದೇ ಇರೋ ಥರ ನಾವು ಒಗ್ಗಟ್ಟಾಗಿ ಏನೆಲ್ಲ ಮುಂದೆ ಬರುವಂಥ ಒಂದು ಗ್ರಾಮ ಪಂಚಾಯತ್ ಚುನಾವಣೆ ಇರ್ಬೋದು ಯಾವುದೇ ಒಂದು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ಲೋಕಲ್ ಬಾಡಿ ಸೆಲೆಕ್ಷನ್ಸ್ ಇರ್ಬೋದು ನಾವಿಬ್ಬರು ಒಟ್ಟಾಗಿ ಕೆಲಸ ಮಾಡ್ತೀವಿ ಒಗ್ಗಟ್ಟಾಗಿ ನಮ್ಮಲ್ಲಿ ಎಲ್ಲರೂ ಒಗ್ಗೂಡಿಸ್ಕೊಂಡು ಹೋಗ್ತೀವಿ ಅನ್ನೋ ಮಾತನ್ನು ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲರೂ ಒಳ್ಳೇದಾಗಲಿ ಧನ್ಯವಾದಗಳು ನಮ್ಮ ಮಿನಿಸ್ಟ್ರ್ ಇದ್ರು ಸರ್ಕಾರ ಇದೆ ಹಂಗಾಗಿ ನಾವು ಹೋಗಿದ್ದೀವಿ ಇವತ್ತಲ್ಲಿ ಯಾವುದೇ ಒಂದು ವೇದಿಕೆ ಕಾರ್ಯಕ್ರಮ ಇರಲಿಲ್ಲ ಅವ್ರು ಏನಂತ ತಿಳ್ಕೊಂಡ್ರು ಅಂತಂದರೆ ಜನರಲ್ಲಾಗಿ ಇಲ್ಲಿ ನಮ್ಮ ಎಲ್ಲ ಕಡೆ ಪ್ರತೀತಿ ಏನಿರ್ತದೆ ಅಂದರೆ ಎಮ್ ಎಲ್ ಎ ಅದನ್ನು ಪ್ರೋಟೋಕಾಲ್ ಪ್ರಕಾರ ಉದ್ಘಾಟನೆ ಮಾಡಬೇಕಾಗತ್ತೆ ಅಲ್ಲಿ ಹೋಗಿ ನಾವು ಹೆಂಗೆ ನಿಂತ್ಕೊಳ್ಳೋದು ಅನ್ನೋ ಒಂದು ಇದಿರ್ಬೋದು ಬಟ್ ನಮ್ಗೆ ಏನಂದ್ರೆ ನಾವು ಎರಡೂ ಮಿನಿಸ್ಟ್ರುಗಳಿದ್ರು ಹಾಗಾಗಿ ನಾವು ಅವ್ರ ಜೊತೆಯಲ್ಲಿ ಹೋಗಿದ್ದೀವಿ ಯಾವುದೇ ವೇದಿಕೆ ಕಾರ್ಯಕ್ರಮ ಇಲ್ಲದೇ ಇರೋದ್ರಿಂದ ತೊಂದರೆ ಇಲ್ಲ ಅವರು ವೇದಿಕೆ ಕಾರ್ಯಕ್ರಮ ಈ ಒಳಗೆ ಬರಬಾರ್ದೇನೋ ಅನ್ನೋ ಅವ್ರು ಅವರು ಅಷ್ಟು ಬಿಟ್ರೆ ಬೇರೆ ತೊಂದರೆ ಇಲ್ಲ ಸೊ ಇವತ್ತು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅಫಿಷಿಯಲ್ ಕಾರ್ಯಕ್ರಮ ಎಮ್ ಎಲ್ ಎ ಮಾಡಬೇಕಾಗಿರೋತದ ಇವತ್ತು ನಮ್ಮ ಅಭಿಮಾನದಿಂದ ಅಭಿಮಾನಿಗಳು ಹಾಕೊಂಡ್ರೆ ಇವತ್ತು ನಮ್ಮ ಆಗಿ ನಾವು ಮಾಡಬೇಕಿದ್ದ ಕಾರ್ಯಕ್ರಮ ಅಲ್ಲ ಅದು ಆದರೂ ನಮ್ಮ ಮಿನಿಸ್ಟ್ರು ಬರ್ತಾ ಸರ್ಕಾರ ಇರೋದ್ರಿಂದ ಹಾಕಿದ್ದೀವಿ ಅವರು ಕೂಡ ಹಾಕಿದಾರೆ ನಾವು ಹಾಕಿದ್ದೀವಿ ಇಲ್ಲ ಇಬ್ಬರೂ ಒಟ್ಟಿಗೆ ಸೇರಿಸಿ ನೆಕ್ಸ್ಟು ಯಾವುದೇ ಒಂದು ಕಾರ್ಯಕ್ರಮಗಳದಾಗ ನಾವು ಇಬ್ಬರು ಒಟ್ಟಿಗೆ ಸೇರಿಸಿ ಬ್ಯಾಲಾಗ್ಳು ಹಾಕೋಂಥ ಕೆಲಸ ಮಾಡ್ತೀವಿ ರಾತ್ರೋ ರಾತ್ರಿ ರಾತ್ರಿ ಕಾರ್ಯಕ್ರಮ ಅವ್ರು ಬ್ಯಾನರ್ ಹಾಕಿದ್ದಾರೆ ನಾವು ಬ್ಯಾನರ್ ಹಾಕಿದ್ದೀವಿ ಅನ್ನೋದರಲ್ಲಿ ಆ ಕನ್ಫ್ಯೂಷನ್ ಆಗಿದೆ ಯಾವುದೇ ಥರದ ಉದ್ದೇಶ ಇಲ್ಲ ನೆನ್ನೆಲ್ಲ ಮೊನ್ನೆ ಮೂರು ದಿನದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಇಬ್ಬರು ಗಾಂಧಿ ನಡೆಯಲ್ಲಿ ಇಬ್ಬರೂ ಕೂಡ ಇಬ್ಬರು ಒಂದೇ ಅಣತಮ್ಮಂದ್ರಗಳ ಥರ ನಾವು ಇಬ್ಬರು ನಡೆ ನಡೆದಿದ್ದೀವಿ ಹಂಗಾಗಿ ಯಾವುದೇ ಥರದ ಇದರಲ್ಲಿ ಭಿನ್ನಾಭಿಪ್ರಾಯಗಳಿಲ್ಲ ಯಾವುದೇ ಥರದ್ದು ಇದು ಕೂಡ ಯಾರೂ ಊಹಾಪೋಹಗಳಿಗೆ ಕಿವಿಗೊಳ್ಬಾರ್ದು ಮತ್ತೊಂದು ಇನ್ನೊಂದು ಕಾರ್ಯಕ್ರಮಕ್ಕೆ ಈಗ ಕೆಲವು ಕಾರ್ಯಕರ್ತರಿಗೆ ಇನ್ನೂ ಗೊತ್ತಿಲ್ಲ ನಾವು ಸೇರ್ತಾಯಿದ್ದೀವಿ ಎಲ್ಲ ಮಾತುಕತೆ ಮಾಡಿದೆ ಅವ್ರು ಬೇಕು ಅಂದ್ರೆ ನನಗೆ ಫೋನ್ ಮಾಡ್ತಾರೆ ನನಗೇನಾರ ಏನಾರ ತೊಗೊಳೋದಿತ್ತು ಅಕಸ್ಮಾತ್ ಏನಾರ ಯಾವ್ದಾರು ವಿಚಾರಗಳು ವಿಚಾರ ಬಂದಾಗ ಮಾತಾಡ್ತಿದ್ದೀವಿ ಇಬ್ರು ಒಗ್ಗಟ್ಟಾಗಿ ಮಾತಾಡ್ಕೊಂಡು ಮುಂದುವರಿತೀವಿ ಏನು ಸಮಸ್ಯೆ ಇಲ್ಲ ಕಾರ್ಯಕರ್ತರಿಗೆ ಏನಾಗಿದೆ ಕೆಲವ್ರಿಗೆ ಯಾವುದು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದಾಗ ನಾವು ಇಬ್ಬರು ಒಂದೇ ವೇದಿಕೆಯಲ್ಲಿ ಕೂತ್ಕೊಂಡಾಗ ಎಲ್ಲರೂ ಬಂದಾಗ ಅವಾಗ ಗೊತ್ತಾಗುತ್ತೆ ಎಲ್ಲರೂ ಒಟ್ಟಾಗಿ ಇದ್ದೀವಿ ಅನ್ನೋದಕ್ಕೋಸ್ಕರ ಅದಕ್ಕೆ ಆ ಥರದಲ್ಲಿ ಅಂಥದ್ದೊಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಎಲ್ಲರೂ ಅವ್ರೂ ಕೂಡ ಕೆಲಸ ಮಾಡ್ತೀವಿ ಅವರು ಎಲ್ಲರೂ ಒಗ್ಗಟ್ಟಾಗಿ ಒಂದೇ ವೇದಿಕೆಯಲ್ಲಿ ಕೂತ್ಕೊಂಡಾಗ ಒಂದೇ ಕಾರ್ಯಕ್ರಮದಲ್ಲಿ ಕೂತ್ಕೊಂಡಾಗ ಅವಾಗೆಲ್ರಿಗೂ ಅವ್ರಿಗೂ ಕನ್ಫ್ಯೂಷನ್ಸ್ ಏನಿಲ್ಲದೆ ಅದನ್ನು ನಾವು ಹೇಳೋಕ್ಕಾಗತ್ತೆ ಅವರಿಗೆ ನೇತೃತ್ವ ಕೂಡ ಒಗ್ಗಟ್ಟಾಗಿ ಹೋಗ್ಬೇಕು ಫಸ್ಟ್ ನಮಗೆ ಇವತ್ತು ನಮಗೆ ಸುಧಾಕರಣವರು ನಾನು ನಾನೇ ಕೇಳಿದೆ ಆ್ಯಕ್ಚುಲಿ ಇವತ್ತು ಕಾರ್ಯಕ್ರಮದಿಂದ ಇರೋದಂದ್ರೆ ಅಣ್ಣ ನೀವು ಬರ್ತಾ ಇದ್ದೀರಿ ನೀವು ಕೂಡ ಎಲ್ತ್ ಬರ್ತಾ ಬರ್ತಾಯಿದ್ದೀರಿ ಹಾಗಾಗಿ ನೀವು ರಿಸೀವ್ ಮಾಡ್ಕೊಂಡು ನಾವು ಕಾಂಗ್ರೆಸ್ ಭವನಕ್ಕೆ ಬರಬೇಕಣ್ಣ ನೀವು ಅಂತ ನಾವು ರಿಕ್ವೆಸ್ಟ್ ಮಾಡಿದ್ವಿ ಆಯಿತು ಬರ್ತೀವಿ ಅಂತಂದ್ರೆ ನಾನು ರಾತ್ರಿ ಪುಟ್ಟರಂಜನ್ ಅಪ್ನವ್ರಿಗೂ ಕೂಡ ಹೇಳಿದೆ ಈ ರೀತಿ ಅಣ್ಣವ್ರು ಬರ್ತದೆ ನಾವೆಲ್ಲ ಕಾಂಗ್ರೆಸ್ ಆಫೀಸರ ಸೇರೋಣ ಎಲ್ಲ ಒಂದು ಒಟ್ಟಿಗೆ ಸೇರೋಣ ಅಂತ ಇಲ್ಲಿ ಬಂದಾಗ ಏನಾಗಿದೆ ಇಲ್ಲೊಂದಷ್ಟು ಜನ ಇಲ್ಲಿ ಸೇರೋಕೆ ಇಲ್ಲಿಂದ ಕರ್ಕೊಂಡು ರಿಸೀವ್ ಮಾಡ್ಕೊಂಡು ಹೋಗಬೇಕು ಅಂತ ನಾವು ರಿಸೀವ್ ಮಾಡೋಕೆ ಅಷ್ಟೇ ಮೇನ್ ಸೇರೋದೆಲ್ಲ ಕಾಂಗ್ರೆಸ್ ಭವನದಲ್ಲಿ ಅಂತ ಅಂದ್ಕೊಂಡಿದ್ವಿ ನಾವು ಇಲ್ಲಿ ಗಾರ್ಲ್ಯಾಂಡ್ ಹಾಕಿದ್ವಿ ಅಂತ ಸಪ್ರೇಟಾಗಿ ಅದರಲ್ಲಿ ನಾವು ಕೆಲವರು ಅವ್ರ ಕಾ ಕೆಲವ್ರು ಕಾರ್ಯಕರ್ತರು ನಾವು ಹಾಕ್ಬೇಕು ಅಂತ ಅವ್ರು ಬೇರೆ ಕಡೆ ಕಾರ್ಯಕರ್ತರು ಗಾರ್ಲ್ಯಾಂಡ್ ಹಾಕಿದ್ರೆ ಹೊರತು ಬೇರೆ ಥರದ ಭಿನ್ನಾಭಿಪ್ರಾಯಗಳು ಇರಲಿಲ್ಲ ತಿಳ್ಕೊಂಡ್ರು ಕಾಂಗ್ರೆಸ್ ಭವನಕ್ಕೆ ಇವತ್ತು ಆ್ಯಕ್ಚುಲಿ ಅವರು ಅಲ್ಲಿ ಬರೋಂಥದ್ರಲ್ಲಿ ಆ ಕಾರ್ಯಕರ್ತರು ಒಂದಷ್ಟು ಜನಕ್ಕೆ ಅವ್ರನ್ನ ಬೇಡ ಇಲ್ಲೇ ಆ ಗಾರ್ಲ್ಯಾಂಡ್ ಮಾಡಬೇಕು ನಾವು ಇಲ್ಲೇ ಗಾರ್ಲ್ಯಾಂಡ್ ಮಾಡಬೇಕು ಅಂತ ಗಾರ್ಲ್ಯಾಂಡ್ ಮಾಡೋಕ್ಕೋಸ್ಕರ ಅಲ್ಲಿ ಇಟ್ಕೊಂಡ್ರೆ ಬಿಟ್ಟರೆ ಬೇರೆ ಇನ್ನು ಯಾವ ಥರದ ಉದ್ದೇಶಗಳು ಇಲ್ಲ